Hey guys, welcome back to new vlog. Actually ಇವಾಗ ಟೈಮ್ ಈಗ 11 ಗಂಟೆ ಅಲ್ಲ, 11:30 ಆಗೈತೆ ಗುರು. ಆ್ಯಕ್ಚುಲಿ ನಿನ್ನೆ ಮಲಗಿದ್ದು ಅಂದರೆ ಎಡಿಟಿಂಗ್ ಎಲ್ಲ ಮುಗಿಸಿ ಮಲಗಿದ್ದು ಒಂದು 2 ಗಂಟೆ ಆಗಿತ್ತು. ಆಮೇಲೆ ಅದು ಬೇರೆ ನನಗೆ 2 ದಿನ 3 ದಿನದಿಂದ ಕ್ಲೀನಾಗಿ ನಿದ್ದೆನೇ ಇರಲಿಲ್ಲ. ಒಂದು ನಿಮಿಷ ತಡೀರಿ, ಹೇಳ್ತೀನಿ. ಇದು ಚಾರ್ಲಿಗೆ ಬೆಲ್ಟ್ ಹಾಕೋಕ್ಕಾಗಲ್ಲ, ತಡಿಲ್ಲ ಗೈಸ್. ಓಕೆನಾ, ನನಗೆ ಒಂದು 2 ದಿನದಿಂದ ನಿದ್ದೆ ಬೇರೆ ಇರಲಿಲ್ಲ. ಇವತ್ತು ಬೇರೆ ನಿನ್ನೆ ಅದೇ ಮಧ್ಯರಾತ್ರಿ ಒಂದು 2 ಗಂಟೆಗೆ ಮಲಗಿದ್ನಲ್ಲ, ಇವತ್ತಂತೂ ಫುಲ್ ಒಳ್ಳೆ ಸಖತ್ತಾಗಿ ನಿದ್ದೆ ಮಾಡಿದೆ. ಒಂದು ಬೆಳಗ್ಗೆ ಅಂದರೆ ಇವಾಗ 11:30 ಹಂಗೆ ಎದ್ದಿದ್ದು ನಾನು. ಎದ್ದಾದ್ಮೇಲೆ ನಮ್ಮ ಮನೇಲಿ ಚಾರ್ಲಿನ ಯಾರೂ ಇಟ್ಕೊಂಡಿಲ್ಲ, ನಮ್ಮ ಅಪ್ಪನೂ ಇಟ್ಕೊಂಡಿಲ್ಲ, ನಮ್ಮ ಅಮ್ಮನೂ ಗೇಟ್ ಬೀಗ ತೆಗೆದು ಚಾರ್ಲಿನ ಹೊರ್ಗಡೆನೂ ಬಿಟ್ಟಿಲ್ಲ. ಸೊ ಪಾಪ ಇವ್ನು ಬಂದು ಕಿಟಕಿ ಹತ್ರಕ್ಕೆ ಬಂದು ಮೆಸೇಜ್ ಕೊಡ್ತಾನೆ, ಕುಯ್ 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 ಅಂತ. ಆಮೇಲೆ ಗೊತ್ತಾಯ್ತು, ಓ ಚಾರ್ಲಿನ ಇಟ್ಕೊಂಡಿಲ್ಲ ಅಂತ. ಅದಕ್ಕೆ ಬೇಗ ಚಾರ್ಲಿನ ಈಗ ಕರ್ಕೊಂಡು ಬಂದಿದ್ದೀನಿ. ಅಣ್ಣ, ದೋಸೆ ಇದೆಯಾ? ಒಂದು 2 ಬೆಣ್ಣೆಕಾಲಿ, ಅಂದರೆ ಒಂದು ಪ್ಲೇಟ್ ಬೆಣ್ಣೆಕಾಲಿ ಕೊಡಿ ಅಂಕಲ್. 2 ಸೆಟ್ಟು ಮತ್ತೊಂದು ಸಿಂಗಲ್ ಬೆಣ್ಣೆಕಾಲಿ ಪಾರ್ಸಲ್ ಮಾಡಿ.
ಎರಡು ಸತ್ತು ಸಿಂಗಲ್ ಬೆಣ್ಣೆಕಾಲಿ.
ಗೈಸ್, ಇವತ್ತು ನಮ್ಮಮ್ಮ ತಿಂಡಿ ಏನೂ ಮಾಡಿರಲಿಲ್ಲ. ಅದಕ್ಕೆ ಹೋಗಿ ಏನಾದರೂ ಪಾರ್ಸಲ್ ಏನಾದರೂ ತಗೋಬಾ ಅಂತ ಹೇಳಿದ್ರು. ಸದ್ಯ ನಾನೇ ಉಪ್ಪಿಟ್ಟು ಮಾಡೋಕ್ಕಿಂತ ಮುಂಚೆ ಅತ್ಲಾಗ ಬೇಗ ಹೋಗಿ ಓಡಿ ತಗೊಬಿಟ್ಟು ಬಂದೆ.
ಕೆಲಸ ಇಲ್ಲ ಅಂತಾನು ಹೇಳು, ಕೆಲಸ ಇಲ್ಲ ಅಂತ.
ಹೆಂಗಂತ ನೋಡಿ ನನ್ನ ಮಗ.
ಇನ್ನೇನಪ್ಪ, ಆಮೇಲೆ ಉಪ್ಪಿಟ್ಟು ಮಾಡಿಬಿಡುತ್ತೆ ಅತ್ಲಾಗಿ. ಇನ್ನೇನು ತಿಂಡಿ ಇಲ್ಲ ಅಂದರೆ ಏನೂ ಈಗ ಐಡಿಯಾ ಏನೋ ಬರಲಿಲ್ಲ ರೀ ನಮ್ಮಮ್ಮಂಗೆ. ಬರೋದೇ ಫಸ್ಟ್ ಐಡಿಯಾ ಉಪ್ಪಿಟ್ಟು. ಅದಕ್ಕೆ ಬೇಗ ಹೋಗಿ ಹಾಸನಾಂಬ ಕ್ಯಾಂಟೀನಿಗೆ ಹೋಗಿ ದೋಸೆ ತಗೊಬಿಟ್ಟು ಬಂದೆ.
ಅದಲ್ಲ, ನಾವು ಫಸ್ಟ್ ಬರೋದೇ ಚಿತ್ರಾನ್ನ, ಆಮೇಲೆ ಆಪ್ಷನ್ ಅದು ಸುಮ್ಮನೆ ಉಪ್ಪಿಟ್ಟು ಅನ್ನೋದು.
ಚೆನ್ನಾಗಿ ಮಾಡ್ತಾರಲ್ಲ ಮನೇಲಿ ದೋಸೆ ಮಾತ್ರ.
ಹ್ಞೂ, ಚೆನ್ನಾಗಿರುತ್ತೆ.
ಟೇಸ್ಟು ಇರುತ್ತೆ, ಚೆನ್ನಾಗಿದೆ.
ಹ್ಞೂ. ಗೈಸ್, ತಿಂಡಿ ಆದಮೇಲೆ ಟೀ ಕುಡಿಯೋದು ಮಜಾ ಇದೆಯಲ್ಲ, ಅದ್ರ ಮಜಾನೇ ಬೇರೆ ಗುರು. ಆದರೆ ನಮ್ಮ ಮನೇಲಿ ಜಾಸ್ತಿ ಬೆಳಗ್ಗೆ ಎದ್ದಾದ್ಮೇಲೆ ನಮ್ಮಪ್ಪ ಮತ್ತು ನಮ್ಮಮ್ಮ ಕುಡಿತಾರೆ. ನಾನು ಹೇಳ್ತೀನಿ ಕುಡಿಬೇಡ ಕುಡಿಬೇಡ ಅಂತ, ಬಟ್ ಕೇಳಲ್ಲ. ಆದರೆ ನಮ್ಮ ಅಪ್ಪ ಬೇಕಾದ್ರೆ ಒಂದು ಚಂಬು ನೀರು ಕುಡ್ದಾದ್ಮೇಲೆ ಕುಡಿತಾರೆ. ಆದರೆ ನಮ್ಮಮ್ಮ ಹಂಗಲ್ಲ, ಖಾಲಿ ಹೊಟ್ಟೆಗೇನೆ ಟೀ ಕುಡ್ಬಿಡ್ತಾರೆ.
ನಾನು ಮಗನೇ ತುಂಬ ವರ್ಷದಿಂದನೂ ಕುಡಿತಾ ಬರ್ತಾನೆ.
ಹ್ಞೂ ಹ್ಞೂ ಅಂದರೆ ನೀವಂದರೆ ಒಂದು ಚಂಬು.
ತುಂಬ ವರ್ಷ ಅಲ್ಲ, ಚಿಕ್ಕ ಹುಡುಗನಿಂದನೂ ಹಂಗೆ.
ನೀರಂತೂ ಇಂಥದ್ದೆಲ್ಲ ಕುಡ್ದಿಲ್ಲ ಅನ್ನಂಗಿಲ್ಲ.
ಹ್ಞೂ
ಪಪ್ಪ ಆಗಲೂ ಹೇಳೋದು, ನಾನು ಚಿಕ್ಕ ಹುಡುಗನಿಂದನೂ ನೀರು ಕುಡಿದು ನಮ್ಮಮ್ಮ ನೀರು ಕೊಟ್ಬಿಡೋದು ಕುಡಿಯೋದು, ಅಮ್ಮನ ಅಪ್ಪನ ನೀರು ಕುಡಿ ಅಂತ ಕುಡಿದ್ಬಿಟ್ಟು ಏನೇ ಆದರೂ ಕಾಫಿ ಟೀ ಹಾಲು ಕುಡಿತಾ ಇದ್ದಿದ್ದು ಅಂತ.
ಅಮ್ಮ.
ನಮ್ಮಮ್ಮ ಅವೆಲ್ಲ ಏನಿಲ್ಲ, ಓನ್ಲಿ ತಿಳಿಸಾರು ಮೊಸರನ್ನ ಹಾಲನ್ನ, ತಿಳಿಸಾರು ಮೊಸರನ್ನ ಹಾಲನ್ನ ಇಷ್ಟೇ ತಿನ್ನಿಸ್ತಾ ಇದ್ದಿದ್ದು, ತರಕಾರಿ ಐಟಮೇ ಕೊಟ್ಟಿಲ್ಲ.
ನಮ್ಮ ಅಪ್ಪ ಮಗನೇ ಮಾಸ್ಟರ್ ಆಗಿತ್ತಲ್ಲ, ಅವಾಗ ಹನುಮಂತಪುರದಲ್ಲಿ ಕೆಲಸ ಮಾಡ್ಬೇಕಾರೆ ಮಾಸ್ಟ್ರಾಗಿ ಅಲ್ಲಿ ತರಕಾರಿ ಎಲ್ಲ ಕೊಡೋರು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಅವಾಗ ಹಳ್ಳಿ ಇದಲ್ವಾ, ಹುಸಿ ತಂದು ವೇಸ್ಟು ಆಗಿದೆ.
ಹ್ಞೂ ಚೆನ್ನಾಗಿ ತರಕಾರಿ ತಿಂದಿದ್ದೀರಾ.
ತಿಂದಿದ್ದೀವಿ ಮಾತ್ರ ಅವಾಗ.
ನನಗೆ ಈಗಲೂ ತರಕಾರಿ ತಿನ್ನೋ ಅಭ್ಯಾಸ ಇಲ್ಲ.
ಫ್ರೀ ಕೊಡೋರು ಮಗನೇ ಅವಾಗ, ಮಾಸ್ಟರ್ ಅಲ್ಲ ನಮ್ಮಪ್ಪ, ಫ್ರೀ ಕೊಡೋರು.
ಹ್ಞೂ ಅಂದರೆ ತರಕಾರಿಗಳಾ?
ಅಂದರೆ
ಅಲ್ಲಿ ಹಳ್ಳಿಯರು ಬೆಳೆದಿದ್ದು
ಹಾಂ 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 ಲಿಟ್ರಲಿ ಇವಾಗ ಮನೇಲಿ ಇರ್ತೀವಿ ಅನ್ಕೊಳ್ಳಿ, ಏನೂ ಕೆಲಸ ಇಲ್ಲ ಅಂದಾಗ ಎಷ್ಟು ಬೋರ್ ಆಗುತ್ತಲ್ವ, ಹಂಗೆ ಇವಾಗ ಪ್ರೆಸೆಂಟ್ ನನಗೂ ಅಷ್ಟೇ. ಇಲ್ಲಿ ಮನೇಲಿದ್ದೀನಿ. ಆ್ಯಕ್ಚುಲಿ ನಮ್ಮಮ್ಮ ಒಂದು ಕೆಲಸ ಕೊಟ್ಟಿದ್ರು. ಏನು ಕೆಲಸ ಅಂದರೆ, ಅದು ಇಲ್ಲಿ ಬ್ಯಾಕ್ಗ್ರೌಂಡಿಗೆಲ್ಲ ನಾನು ಸ್ಕ್ರೀನ್ ಅವತ್ತು ಫಿಟ್ ಮಾಡೋದು ಬಿಚ್ಚಿದ್ದೆಲ್ಲ ನಾನು ತೋರಿಸಿದ್ನಲ್ಲ, ಸೊ ಅದೆಲ್ಲ ಮತ್ತೆ ಈಗ ಅಂದರೆ ಮತ್ತೆ ಫಿಟ್ಟೇನೂ ಮಾಡಿಲ್ಲ, ಅದನ್ನೆಲ್ಲ ಈಗ ತೆಗ್ದಿಟ್ಟಿದ್ದೀನಿ. ಆ್ಯಕ್ಚುಲಿ ಇಲ್ಲಿ ಮೇಲ್ಗಡೆ ಮನೇಲಿ ಇದ್ದೀನ, ಎಲ್ಲ ಐಟಮ್ಸ್ ಎಲ್ಲ ತಗೊಂಡು ಬಂದಲ್ಲಿ ರೂಮಿಗೆ ಆವಾಗಲೇ ಇಟ್ಟೆ. ಆ್ಯಕ್ಚುಲಿ ಅದನ್ನು ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಇಡೋಕ್ಕಂತೂ ಆಗ್ತಿರ್ಲಿಲ್ಲ. ಸೊ ಅದೆಲ್ಲ ಬಿಡಿ ಗೈಸ್. ಆ್ಯಕ್ಚುಲಿ ಇವಾಗ ತುಂಬಾ ಬೋರ್ ಆಗ್ತೈತೆ, ಸಖತ್ತು ಬೇಜಾರು ಆಗ್ತೈತೆ. ಏನಕ್ಕೆ ಅಂದರೆ ನಿನ್ನೆ ಮೊನ್ನೆ ಎಲ್ಲ ಫುಲ್ಲು ಫಂಕ್ಷನ್ನು, ನೆಂಟರು ಅವರು ಇವರು ಎಲ್ಲರೂ ಇದ್ದರು, ಚೆನ್ನಾಗಿ ಟೈಮ್ ಪಾಸ್ ಎಲ್ಲ ಆಗ್ತಿತ್ತು. ಬಟ್ ಇವಾಗ ಇನ್ನೇನು ಮತ್ತೆ ಇನ್ನು ಕೆಲಸನೂ ಇಲ್ಲ, ಏನೂ ಇಲ್ಲ. ಇವಾಗ ಟೈಮ್ ಈಗ 4 ಗಂಟೆ ಆಗೈತೆ ಗೊತ್ತಾ. ಬರೀ ರೀಲ್ಸ್ ನೋಡು, ಫೋನ್ ನೋಡು, ಯೂಟ್ಯೂಬ್ ನೋಡು, ಇಷ್ಟೇ ಆಯಿತು. ಗೈಸ್, ನಮ್ಮಮ್ಮ ಸೂಟ್ ಕೇಸೆಲ್ಲ ಈಗ ಒರೆಸ್ಕೊಂಡು ಕೂತವ್ರೆ, ಧೂಳಾಗಿತ್ತ ಏನೋ ನೋಡಿ, ಇಲ್ಲಿ ಫುಲ್ಲು ಒರೆಸ್ತಾರೆ. ಒಂದು ನಿಮಿಷ ತಡೀರಪ್ಪ, TV sound ಕಡಿಮೆ ಕೊಟ್ಬಿಡ್ತೀನಿ. ಹಾಂ ಆಯಿತಾ. ಇವಾಗ ಏನೋ ನಾಳೆ ಏನೋ ಬೆಂಗಳೂರಿಗೇನೋ ಈಗ ಹೋಗ್ಬಿಟ್ಟು ಬರಬೇಕು. ಬಟ್ ರೀಸನ್ ಏನಕ್ಕೆ ಅಂತ ನಾನು ನಿಮಗೆ ನಾಳೆ ಜರ್ನಿ ಮಾಡ್ತೇನೆ, ಹೇಳ್ತೀನಿ. ಗೈಸ್, ಆ್ಯಕ್ಚುಲಿ ಹಂಗಂತ ಒಬ್ಬರು ಕಮೆಂಟ್ ಬೇರೆ ಹಾಕಿದ್ರು, ಬ್ರೋ ನಾನು ಮೈಸೂರವನು, ನಾಳೆ ನಿಮ್ಮ ಮನೆಗೆ ಬರ್ತಿದ್ದೀನಿ, ಲೊಕೇಶನ್ ಕಳಿಸಿ ಅಂತ. ಛೇ, ನಾನು ನಾಳೆ ಬೇರೆ ಬೆಂಗಳೂರಿಗೆ ಹೋಗ್ತಿದ್ದೀನಿ ಗುರು. ಅಕಸ್ಮಾತ್ ನಾನು ನಿಮಗೆ ಲೊಕೇಶನ್ ಕಳಿಸಿದ್ರು ಸಿಗಕ್ಕಂತೂ ಆಗಲ್ಲ. ತೆಗಿಲ ತೆಗಿಲ ಗೇಟು? ಹಾಂ ಅಯ್ ತೆಗಿತೀನಿ. ಅಲ್ಲಿ ಬಾಳೆಹಣ್ಣು ಐತಲ್ಲ, ಅದ್ರಲ್ಲಿ ಹಾಲು ತುಪ್ಪ ಮಾಡಿಕೊಡು. ಎಷ್ಟು ತರ್ಲಿ ಬಾಳೆಹಣ್ಣು? 4 ಪೀಸ್ ಸಾಕ? ಪಪ್ಪಂಗೆಲ್ಲ ಮಾಡ್ಕೊಡು ನಿಂಗೆ. ಗೈಸ್, ಆ್ಯಕ್ಚುಲಿ ನಿನ್ನೆ ಇದು ಫಂಕ್ಷನ್ ಇದ್ದಾಗ ಬಾಳೆನೆಲ್ಲ ಉಳಿತಾ ಒಂದು ಅರ್ಧ ಗೊನೆ ತಗೊಬಿಟ್ಟು ಬಂದ್ವಿ ಇಲ್ಲಿನ ಮನೆಗೆ. ಮತ್ತೆ ಒಂದು ಗೊನೆನ
ನಿಮಗೂ ಬೇಕಾ ಹಾಲು?
ಹಾಲು ತುಪ್ಪ. ಗೈಸ್, ಅದು ಏನಪ್ಪ ನನಗೆ ಇದು ಹಾಲು ತುಪ್ಪ ಅಂದರೆ ಇದು ಹಣ್ಣು ತುಪ್ಪ, ಬಾಳೆಹಣ್ಣು, ಸಕ್ಕರೆ, ಹಾಲು ಈ ಮೂರು ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಗೈಸ್ ನನಗೆ ಇದು ಮಾಡ್ಕೊಡ್ತಿರ್ಬೇಕಾದ್ರೆ ಏನು ಗೊತ್ತಾ, ಬಾಳೆಹಣ್ಣು, ಹಾಲು, ಸಕ್ಕರೆ ಇಷ್ಟು ಮಾತ್ರ ಹಾಕ್ಬೇಕು. ಆದರೆ ನಮ್ಮಮ್ಮ ತುಪ್ಪ ಹಾಕೇ ಬಿಟ್ರು.
ಬಾ ಆಚೆ.
ಇಲ್ಲೇ ಕುತ್ಕೋತೀನಿ ಪ್ಲೀಸ್, ಇಲ್ಲೇ ಕುತ್ಕೋತೀನಿ, ಚೆನ್ನಾಗೈತೆ ಬೆಳಕು.
ಇಲ್ಲಿ ಬೇಡ, ಹಿಂದೆ.
ಬಾ ಬೇಕಾ ನೀನು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತಿಲ್ಲಿ. ಅಮ್ಮ ಏನಮ್ಮ ಹಿಂಗೆ ತುಪ್ಪ ಹಾಕಿದ್ಯಾ ಗೈಸ್ ನೋಡಿ ಇಲ್ಲಿ. Hey guys, welcome back to moto vlogging setup. ಇಲ್ಲಿ ನಮ್ಮ ಟಾಪರು ನೋಡು ಸಾತ್ವಿಕೋ, ಬೆಂಡ್ ಮಾಡಿದ್ನಲ್ಲ 4 ಪಾಯಿಂಟಲ್ಲಿ ಐತೆ ನೋಡು ಹಂಗೆ. ಗೈಸ್, ಇದು 220ದು ಪೆಟ್ರೋಲ್ ಫ್ಯೂಲು. ಇದು ಹೆಂಗೆ ಅಂದರೆ ಮೀಟ್ರು ಈಗ ನಿಲ್ಸಿರ್ತೀನಿ ಅನ್ಕೊಳ್ಳಿ, ಸ್ಟ್ಯಾಂಡ್ ಹಾಕೊಂಡೆ ಬೆಂಡ್ ಮಾಡಿರ್ಬೇಕಾದ್ರೆ 4 ಪಾಯಿಂಟ್ ತೋರಿಸುತ್ತೆ ಪೆಟ್ರೋಲು. ಮತ್ತೆ ಹಿಂಗೆ ಗಾಡಿ ಎತ್ತಿದಾಗ 2 ಪಾಯಿಂಟಿಗೆ ಬಂದಿರುತ್ತೆ. ಎಲ್ಲಿಗೆ ಹೋಗೋಣ?
ನೀನು ಚಿಕನ್ ಅಂದಲ್ಲ.
ಚಿಕನ್ ತಗೊಂಬರೋದು ಆಮೇಲೆ ಬಿಡು.
ಹಾಂ, ಅವತ್ತು ನೀವೆಲ್ಲ ಕೆರೆಗೆ ಹೋಗಿದ್ರಲ್ಲ, ಎಲ್ಲಿ ಅದು?
ಕೆರೆ ಅವನಲ್ಲಿ ಅವನಿಶ್ ಕರ್ಕೊಂಡೋಗಿದ್ದು.
ದೂರನಾ?
ಫುಲ್ ದೂರ ಏನಿಲ್ಲ, ಆಫ್ ರೋಡಿಂಗು.
ಹಾಂ,
ಸುಮ್ಮನೆ ಗಾಡಿ ಗಲೀಜೈತದ ಬೇಡ. ಎಲ್ಲಿಗೆ ಹೋಗೋಣ ಇವಾಗ
ಕೇಳಿ ಹುಡುಗಿನ ಬರ್ತಾಳ.
ಕೇಳೋಣ? ಹಾಂ, ಏಯ್ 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 ತಡಿ ತಡಿ ಗೈಸ್. ಆ್ಯಕ್ಚುಲಿ ಇವಾಗ ಗೋಪುರದಲ್ಲಿ ಇದು ಮೆಮೊರಿ ಫುಲ್ ಆಗಿತ್ತು ಗುರು. ಹಳೆ ವೀಡಿಯೋಸ್ ಎಲ್ಲ ಹಂಗಂಗೆ ಇಟ್ಕೊಂಡಿದ್ದೆ. ಅದು ಈಗ 7 ನಿಮಿಷದ ಏನಾದ್ರು ವೀಡಿಯೋ ಮಾಡಿದ್ರೆ ಸಾಕು, 8 GB 7 GB ಈ ಥರ ತುಂಬ್ಕೊಳ್ಳುತ್ತೆ. ಈಗ ಹೋಗೋದು ಗೊತ್ತಾಗ್ಲಿಲ್ಲ ಅಂದರೆ ಹೋಗೋದು ಒಂದೇ ದಾರಿ, ಸ್ಕ್ವೇರ್ ಕೆರೆ.
ಪ್ರಥಮ ಜೊತೆ ಹೋದಾಗ ಅಲ್ಲಿ ಅದೇ ಹುಡುಗಿರೆಲ್ಲ ಇದ್ರು, ಬಟ್ ಆ ರೇಂಜಿಗೆ ಇರಲಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಜೊತೆ ಎಲ್ಲ ಬರೀ ಹುಡುಗರೇ ಬಂದಿದ್ದು. ಉತ್ತಮ ಭುವನ್ ಬಂದಿದ್ರು ಅವತ್ತು.
ಹಾಂ ಹಾಂ
ಅದೇ ಪ್ರಥಮ ಹೋದ್ಮೇಲೆ ಅವತ್ತಿನ ದಿವಸ ಫುಲ್ ಹುಡುಗಿಯರ್ ಅನ್ಕ ಒಂದು ಗುಂಪೆ ಬಂದಿತ್ತು.
ಹಾಂ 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 ಯಾರನ್ನ?
ಅವ್ರದ್ದು ನಮ್ಕಿಂತ ಮುಂಚೆ ಅವ್ರದ್ದು ಒಬ್ಳು ಕರೆದ್ಲು, ಎಕ್ಸ್ಕ್ಯೂಸ್ ಮೀ ಅಂತ.
ಹಾಂ ಹಾಂ
ನಾನು ಅಲ್ಲೇ ಮುಂದೆ ಇದ್ದೆ ಆಯಿತಾ. "Can you please do video" ಅಂತ ಅಂದ್ಲು.
ಹಾಂ
ಓ ತಗ, ಅದೊಂಥರ ಚೆನ್ನಾಗೂ ಇತ್ತು ಬೆಳ್ಳಗೆ.
ಹಾಂ ಹಾಂ ಹಾಂ
ಓ ಆಯ್ತಲ್ಲ ಅನ್ಕೊಂಡು ಹೋದೆ. ಅಲ್ಲಿ ಫೋನ್ ನೋಡಿದರೆ ಈ ತುಂಬ ಹೋಗೈತಲ್ಲ.
ಹ್ಞೂ ತುಂಬ ಆಗೈತೆ.
ಫೋನ್ ನೋಡಿದರೆ ಅದು ಯಾರ ಹತ್ರನ ಇದೇನು ಓಪನ್ ಐತಲ್ಲ. ಫೋನ್ ನೋಡಿದ್ರೆ ಅಲ್ಲಿ ಅವನು ಗೋಕಾರ್ಟಿಂಗ್ ಅವನು ಇರ್ತಾನ, ಅವನ ಹತ್ರ ಕೊಟ್ಟಿದ್ಲು.
ಹ್ಞೂ ಫೋನಾ?
ಹಾಂ, ನಾನು
ಮತ್ತು ನಿನಗೆ ಕೊಟ್ಲು ಅಂದೆ?
ಓ ಅಲ್ಲಿ ಮಾಡೋಕ್ಕಾಗತ್ತಾ ವಿಡಿಯೋ ಅಂತ ಕೇಳಿದ್ಲು.
ಹಾಂ
ನಾನೇನು ಮಾಡಿದೆ, ಹ್ಞೂ ಅಂತ ನಾವು ಅಲ್ಲಿದೆ ಇಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಇಸ್ಕೊಂಬಿಟ್ಟು ಮಾಡಿದೆ.
ಹಾಂ ಹಾಂ
ಮಿಸ್ ಆಗಿ ಮಾಡ್ಬೇಕು ನಮ್ಮ ಗೊತ್ತಲ್ಲ, ಕರೆಕ್ಟಾಗಿ ಓಡಿಸ್ತಾನೆ ಇಲ್ಲ, ಫುಲ್ ಸ್ಲೋ ಆಗಿ ಹೆಂಗೆ ಹೆಂಗೆ ಒಬ್ಬೊಬ್ರಿಗೆ ಗುತ್ಕೊಳ್ಳೋದು ಹಿಂಗೆಲ್ಲ ಮಾಡ್ತಾನೆ ಸುಮ್ಮನೆ ಆಯಿತಾ.
ಹಾಂ ಹಾಂ ಹಾಂ
ಥೂ, ಯಾವ ಮಟ್ಟಿಗೆ ಓಡ್ಸಕ್ಕೆ ಬರಲ್ಲ ಮಾಡ ಅಂತ ಹೇಳ್ಬಿಟ್ಟೆ.
ಹಾಂ ಹಾಂ
ಉತ್ತಮ್ ಲೋ ರೆಕಾರ್ಡ್ ಆಗ್ತೈತೆ ಅಂತ ಅಂದ. ಆಮೇಲೆ ಸ್ಟಾಪ್ ಮಾಡ್ದೆ ಕಣ, ಗೊತ್ತೇ ಆಗಿಲ್ಲ ಅದು ರೆಕಾರ್ಡ್ ಆಗೋಗೈತೆ.
ಹಾಂ ನೋಡಿರ್ತಾಳೆ ಹಂಗಾರೆ.
ಆಮೇಲೆ ಉತ್ತಮ ಉತ್ತಮ ಮರ್ತ್ಕೊಂಡ್ಬಿಟ್ಟಾನೆ.
ಹಾಂ
ಥೂ ಯಾವ ಇವೆಲ್ಲ ಅಂತ ಅದನ್ನೆಲ್ಲ ತಿರುಗ್ಬಿಟ್ಟು ಉತ್ತಮನ ತೋರಿಸಿದ್ದೀನಿ, ಉತ್ತಮ ಭುವನ ತೋರಿಸಿದ್ದೀನಿ.
ಹಾಂ
ಆಮೇಲೆ ಬಂದರು ಲೋ, ಅವರಿಂದನೇ ಹೆಚ್ಚು ಕಮ್ಮಿ ಅರ್ಧ ಗಂಟೆ ಟೈಮ್ ಅಷ್ಟಾಗಿತ್ತು ನಮಗೆ.
ಹ್ಞೂ ಹಾಂ
ಅವ್ನು ಏನಂದ್ರೆ, ಅವ್ನು ಏನು ಮಾಡೋ ಅಂದರೆ ಅದು ಹೆಂಗೆ ಗೊತ್ತಾ, ಹಿಂಗೆ ಸ್ಪಿನ್ ಹಿಂಗೆ ಜಾಸ್ತಿ ತಿರುಗಿಸಿದಷ್ಟು ನೀನು ಜಾಸ್ತಿ ಟರ್ನ್ ಆಗ್ತೀಯ ಆಯಿತಾ. ಹಿಂಗೆ ತಿರ್ಗಿಸಿದ ತಕ್ಷಣ ಅದು ಹೆಂಗಾಗಬೇಕು ಅಂದ್ರೆ ಜಸ್ಟ್ ಹಿಂಗೆ ಹಿಂಗೆ ಸ್ಕಿಡ್ ಆಗಿಬಿಟ್ಟು ಮತ್ತೆ ಹೋಗ್ಬೇಕು.
ಹಾಂ ಗೈಸ್, ನಮ್ಮ ಸಾತ್ವಿಕ್ಕು ಆ್ಯಕ್ಚುಲಿ ನಾನು ಮತ್ತೆ ಸಾತ್ವಿಕ್ಕು ಹಿಂಗೆ ಒಂದು ರೌಂಡ್ ಹೋಗಿದ್ವಿ ಗುರು. ಆಮೇಲೆ ಮತ್ತೆ ಬಂದ್ವಿ ಬೇಗ ವಾಪಸ್ಸು. ಏನು ಬೇಜಾರು ಅಲ್ಲೂ ಅಲ್ಲಿ ಆ ಸ್ಕ್ವೇರ್ ಕೆರೆ ಹತ್ರಕ್ಕೂ ಹೋಗೋಕ್ಕೂ ಬೇಜಾರು. ಹಂಗೆ ಅದೇ ರೋಡಲ್ಲಿ ಹಂಗೆ ನಿಧಾನಕ್ಕೆ ಹೋಯ್ತಾ ಮಾತಾಡ್ಕೊಂಡು. ಇವನೇನೋ ರಜಕ್ಕೆ ಬೆಂಗಳೂರಿಗೇನೋ ಹೋಗಿದ್ದಂತೆ, ಏನೇನೋ ಸ್ಟೋರಿ ಏನೇನೋ ಹೇಳ್ತಿದ್ದ.
ನೀನು ಬಾ ಅಂದರೆ ಬರಲಿಲ್ಲ.
ಅದು ಮೋಸ್ಟ್ಲಿ ನೀವು ಸ್ಟೋರಿ ಕೇಳಿರ್ತೀರಾ.
ಯಾವ ಸ್ಟೋರಿಲ್ಲ.
ಅದೇ ಅದು ಯಾವುದೋ ಒಂದು ಹುಡುಗಿ ಫೋನ್ ಕೊಡ್ತು ವಿಡಿಯೋ ಮಾಡೋಕ್ಕೆ. ಇದೇನು ಪಾಪ ಸ್ನ್ಯಾಕ್ಸ್ಗಳ?
ಗೈಸ್, ನಮ್ಮಪ್ಪ ಫುಲ್ಲು ಒಂದು ಬಾಕ್ಸ್ ತುಂಬ ಫುಲ್ ಬರೀ ಸ್ನ್ಯಾಕ್ಸ್ಗಳೇ ತಂದವ್ರೆ. ಅದು ಏನಕ್ಕೆ ಅಂತ ಆಮೇಲೆ ಹೇಳ್ತೀನಿ ಬಿಡಿ. ಈಗ
ಡಿವಿ ನೋಡ್ತೀಯಾ?
ಡಿವಿನ ಡಾಕ್ಟರ್ ಬ್ರೋ ಕಣೋ, DR bro ಅಂದಿದ್ದು.
Doctor bro, doctor bro.
ಅದೇ ಅಲ್ಲಿ ಇಲ್ಲಿಗೆ ಹೋಗಿ ತೋರಿಸ್ತಾರಲ್ಲ. ನಿಂಗೆ ಫಸ್ಟ್ ಯಾರು ಇಷ್ಟ ಅಂದೆ ಯೂಟ್ಯೂಬಲ್ಲಿ?
ನೀವೇ
ಯೂಟ್ಯೂಬ್ ನಾನು ನಂಗೆ ಡೈಲಿ ನೋಡ್ತೀಯಾ? ಏಯ್ thanks ಕಣ. ಗೈಸ್, ಸಬ್ಸ್ಕ್ರೈಬರ್ ಅಂತ. ಆ್ಯಕ್ಚುಲಿ ಇಲ್ಲೇ ಹಿಂಗೆ ಕುತ್ಕೊಂಡು ಮಾತಾಡ್ತಿದ್ವಿ. ಹಿಂಗೆ ಇವನು ಇವನ್ ಗರ್ಲ್ ಫ್ರೆಂಡ್ ಜೊತೆ ಹೋಗ್ತಿದ್ದ, ಹಂಗೆ
ಸುಳ್ಳು ಹೇಳ್ತಿದಾರೆ ನೋಡಿ.
ಸುಮ್ಮನೆ ಕಣ, ಸುಮ್ಮನೆ ಅಂದೆ ಕಣ. ಗೈಸ್, ಹೆಸರೇನಂದೆ? ಅಪ್ಪು ಅಲ್ಲ ಅಂದ್ರೆ ಮನೇಲಿ ಕರೆಯೋದಲ್ಲ, ನಿನ್ ಒರಿಜಿನಲ್ ನೇಮ್ ಏನು? Full name?
Gagan Gowda HG.
Gagan Gowda HG.
ನಮ್ಮ ಕ್ಲಾಸಲ್ಲಿ ಇಬ್ರು ಗಗನ್ ಇದ್ದಾರೆ, ಒಬ್ಬ ಪೋಲಿ, ಒಬ್ಬ ಟಾಪರು. ನೀನ್ ಯಾವ್ದಕ್ಕೆ, ಪೋಲಿಗ ಟಾಪರ್ಗ?
ಏಯ್ ಚೆನ್ನಾಗಿ ಓದ್ಬೇಕು. ಯಾವ ಸ್ಕೂಲ್?
ಕ್ರೈಸ್ಟ್ ಸ್ಕೂಲ್ ಬರೇ.
ಕ್ರೈಸ್ಟ್ ಸ್ಕೂಲು. ನಾವು ಓದಿದ ಸ್ಕೂಲ್ ಅದು.
ಹ್ಮ್.
ನಾನು ಅಲ್ಲೇ ಕಣ ಓದಿದ್, ಕ್ರೈಸ್ಟಲ್ಲೇ.
ನಾನು UKG ಇದ್ದಾಗ ನೀವು LK, ನಾನು UKG ಇದ್ದಾಗ 10th ನೀವು.
ಅಲ್ಲಿ ಹೌದಾ?
ಇಲ್ಲ ಇಲ್ಲ ಇಲ್ಲ, ನನಗ ಸ್ಕೂಲ್ ಮುಗ್ದಿತ್ತಂದು.
ಇವಾಗ ನನ್ನ ಅಪ್ಪ ಇವನು.
ಇವನ ಅಮ್ಮ.
ಸರಿ, ಬಾಯ್.
ಹಾ ಸರಿ, ಹೊಲ್ಟಾ, ಬಾಯ್.
ಟೈಮ್ ಆಯ್ತಾ? ಬಾಯ್. ಅದೇನು ಗಾಯ ಮಾಡ್ಕೊಂಡಿದ್ದ
ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಸರಿ ಕಣ, thank you ಕಣ, ಬಾಯ್. ಹುಡುಗ
ನೋಡು, ಓಡ್ತಾನೆ.
ಅಲ್ಲ ಗಾಬರಿ ಆಗ್ಬಿಟ್ಟ, ಗಾಬರಿ ಆಗ್ಬಿಟ್ಟ ಹಂಗ ಅಂದ ತಕ್ಷಣನೇ.
ಹಾ, ಗರ್ಲ್ ಫ್ರೆಂಡ್ ಅಯ್ಯ ಸುಳ್ಳು ಹೇಳ್ತಿದಾರೆ, ಇನ್ ಕೇಸ್ ಮನೇಲಿ ನೋಡಿದ್ರೆ ಅಂತ ಅವನಿಗೆ.
ಗೈಸ್, ನಾನು ಅವಾಗಲೇ ಹೇಳಿದ್ನಲ್ಲ ಸ್ನ್ಯಾಕ್ಸ್ ಬಾಕ್ಸು ಅಂತ. ನೋಡಿ ಇಲ್ಲಿ ಈ ಬಾಕ್ಸಲ್ಲಿ ಏನೇನೈತೆ ಅಂತ. ಬಿಸ್ಕೆಟ್ಗಳು, ಮೂರ್ನಾಲ್ಕು ಥರದ ಬಿಸ್ಕೆಟ್ಗಳು, ಗುಡ್ಡೆ ಬಿಸ್ಕೆಟು, ಅಲ್ಲಿ ಕಿಟ್ಕ್ಯಾಟ್ ಚಾಕ್ಲೇಟು, ಯೂನಿಕ್ ಬಿಕ್ ಬಿಸ್ಕೆಟ್ಗಳು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ Oreo biscuit, unique Bik biscuit, googly biscuit, coat ಬಳೆ ಒಂದು ಬಾಕ್ಸು, ಆಮೇಲೆ ಇನ್ನೊಂದು ಅದೇ ಮಾಮೂಲಿ ಈ ಅಂಗಡಿಲೆಲ್ಲ ಸಿಗ್ತದಲ್ಲ ಆ ಥರದ್ದು ಒಂದು ಬಿಸ್ಕೆಟು, ಸನ್ರೈಸ್ ಕಾಫಿ ಪುಡಿ. ಗೈಸ್, ಇದು ಏನಕ್ಕೆ ಅಂದ್ರೆ ನಾನು ಮತ್ತೆ ನಮ್ಮ ಅಪ್ಪ ಅಮ್ಮ ಈಗ ಟ್ರಾವೆಲಿಂಗ್ ಈಗ ಶುರು ಮಾಡಿದೀವಿ. ಅದಕ್ಕಂತ ಎಲ್ಲ ಈಗ ನಮ್ಮಪ್ಪ ತಂದವ್ರು. ಈಗ ಒಂದು ಟೆಂಟ್ ಒಂದು ಆರ್ಡರ್ ಮಾಡಿದೀವಿ, ಇನ್ನೇನು ಅದು ಸ್ವಲ್ಪ ದಿನ ಬರುತ್ತೆ.
ಎಲ್ಲ ಹೇಳ್ಬಾರ್ದು.
ಯಾಕಮ್ಮ?
ಸುಳ್ಳು ಸುಳ್ಳೆಲ್ಲ ಹೇಳ್ತಾ ಇದೀಯಾ?
ಗೈಸ್, ನಮ್ಮಮ್ಮ ಸರ್ಪ್ರೈಸ್ ಇರಲಿ ಅಂತ ಹಿಂಗೆ ಹೇಳ್ತವ್ರಷ್ಟೇ.
ಸುಳ್ಳು.
ಏ ಅದು ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಕಣಮ್ಮ, ಬಿಸ್ಕೆಟ್. ಗೈಸ್, ನಮ್ಮಮ್ಮ ಇವಾಗ ಊಟಕ್ಕೆ ಈಗ ಏನೇನೀಗ ರೆಡಿ ಮಾಡ್ತಾರೆ ಗೊತ್ತಾ?
ನೀರು ಸೌತೆಕಾಯಿ.
ತಟ್ಟೆ, ನೀರು, ಸೌತೆಕಾಯಿ. ಅಮ್ಮ, ಸೌತೆಕಾಯಿ ಇದನ್ನ ಸ್ವಲ್ಪ ಸ್ವಲ್ಪ ಪೀಸ್ ಪೀಸಾಗಿ ಕಟ್ ಮಾಡಿ, ಜೊತೆಗೆ ಈರುಳ್ಳಿನೂ ಪೀಸ್ ಪೀಸಾಗಿ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇರುತ್ತೆ.
ಮಣ ಮತ್ತು
ಇವಾಗ ತಗೊಂಡೋಗಲ್ಲ ಮಾಡಿ ಇಟ್ಟಿದ್ದೀನಿ, ಮತ್ತೆ ಮಾಡ್ತಾನಂತೆ. ಇದನ್ನೇ ಟೈಮ್ ವೇಸ್ಟ್ ಮಾಡ್ಬಿಡು, ಎಲ್ಲ ನಾವೇ ಮಾಡ್ತೀವಿ ಹೊತ್ಲಾಗಿ.
ಗೈಸ್, ಆ್ಯಕ್ಚುಲಿ ನಮ್ಮ ಅಮ್ಮ ಬಾ ಹೋಗಿ ತಟ್ಟೆ ಇಡು ಅಂತ ಹೇಳಿದ್ರು. ಬಟ್ ನಾನು ಇಲ್ಲಿ ನಿಮ್ಮ ಜೊತೆ ಮಾತಾಡ್ಕೊಂಡು ನಿಂತ್ನಲ್ಲ, ಅದಕ್ಕೆ ಬೈತವ್ರೆ, ಎಲ್ಲ ಕೆಲಸ ನಮ್ಮ ಕೈಲೇ ಮಾಡಿಸು ಅಂತ.
ಹೋಗಲ್ಲಿಡು.
ಇದು ಇಲ್ಲಿ ಬಂದವ ಅಂತ ಸೌತೆಕಾಯಿ.
ಗೈಸ್, ಆ್ಯಕ್ಚುಲಿ ಇವಾಗ ಸ್ವಲ್ಪ ದಿನದ ಹಿಂದೆ ನಮ್ಮಮ್ಮ ಒಂದು ಪ್ಲ್ಯಾನ್ ಮಾಡಿದ್ರು. ಏನು ಪ್ಲ್ಯಾನ್ ಅಂದರೆ, ಅದೇ ಹಿಂಗೆ ರಾತ್ರಿ ಹೊತ್ತು ಹಿಂಗೆ ಊಟ ಮಾಡ್ಬೇಕಾದ್ರೆ ಎಲ್ಲರೂ ಹಿಂಗೆ ಒಟ್ಟಿಗೆ ಕೂತ್ಕೊಂಡು ಹಿಂಗೆ ಊಟ ಮಾಡೋಣ ಅಂತ, ಚಾಪೆ ಹಾಸ್ಕೊಂಡು ಅದು ಕೆಳಗಡೆ, ಅಲ್ಲಿ ಕೆಳಗಡೆ ಕೂತ್ಕೊಂಡು ಊಟ ಮಾಡೋಣ ಅಂತ. ಇವಾಗ ನಮ್ಮಮ್ಮ ಈಗ ತಿಳಿ ಸಾಂಬಾರು ಮಾಡೋರೆ. ನಮ್ಮ ತಿಳಿ ಸಾಂಬಾರ, ರಸಮ್ಮ?
ತಿಳಿ ಸಾಂಬಾರು.
ತಿಳಿ ಸಾಂಬಾರ.
ಉಪ್ಪಿನ ಪುಡಿ ಬೇಕಾ?
ಬೇಡ.
ತುಪ್ಪ.
ತುಪ್ಪ ಬೇಕಾ?
ಹ್ಞೂ.
ಹ್ಞೂ.
ತರಲಾ?
ಹ್ಞೂ.
ಹಾಂ.
ಬಿಡು, ತಂದು ಇಟ್ಬಿಡ್ತೀನಿ ನಾನು. ಉಪ್ಪಿನ ಪುಡಿ ನಂಗೆ.
ಒಂದು ಉಪ್ಪು ತಗೋಬ ಹಂಗಾರೆ.
ಗೈಸ್, ಇವಾಗ ಊಟಕ್ಕೆ ನೆಂಚಾಕ್ ನೋಡಿ, ಇದು ಪೊಟ್ಯಾಟೊ ಚಿಪ್ಸು ಜೊತೆಗೆ ಇದು ಸೌತೆಕಾಯಿ. ಈ ಚಿಪ್ಸ್ಗಿಂತ ಪಾಪ ನಾನು ಇನ್ನೊಂದು ಕಾಲು ಕೆಜಿ ತಂದಿದ್ದೀನಲ್ಲ, ಅದು ಇನ್ನೂ ಟೇಸ್ಟ್ ಇರುತ್ತೆ.
ಹ್ಞೂ.
ಮತ್ತಿದು ಒಂಥರ ಗಟ್ಟಿ ಗಟ್ಟಿ ಅನ್ನಂಗೆ.
ಹಾಂ, ದಪ್ಪ ಇದು ಮಾಡಿದ್ದಾರೆ ಇದು.
ಹ್ಞೂ, ದಪ್ಪ, ಹೌದು.
ಮತ್ತೇನು ಗೊತ್ತಮ್ಮ, ನೀವು ಒಂದು ಸ್ವಲ್ಪ ಖಾರ ಎಲ್ಲ ಚೆನ್ನಾಗಿದೆ, ಅವು ಖಾರನೇ ಇರಲ್ಲ ಅವು.
ಇದು ಎಷ್ಟು ಕೆಜಿ ತಂದೆ?
1 ಕೆಜಿ.
ಒಂದಾ?
ಕಾಲು ಕೆಜಿಗೆ ಎಷ್ಟು ಅನ್ನೋದು?
100 ರೂಪಾಯಿ.
ಕಾಲು ಕೆ ಜಿಗೆ?
ಹ್ಞೂ.
ಕಾಲು ಕೆ ಜಿಗೆ 100?
ಹ್ಞೂ.
ಇದು 1 ಕೆ ಜಿಗೆ 200.
1 ಕೆಜಿ 200.
1 ಕೆ ಜಿಗೆ 200, ಒಂದು ಸ್ಪೂನ್ ಹಾಕು.
ಓಹೋ. ಗೈಸ್, ಆ್ಯಕ್ಚುಲಿ ನಮ್ಮಮ್ಮ ಹಿಂಗೆ ತಿಳಿ ಸಾಂಬಾರು ಏನಾದರೂ ಮಾಡಿದಾಗ ತುಪ್ಪ ಹಾಕೋದೇ ಇಲ್ಲ ಗುರು. ತುಪ್ಪ ಇದ್ದರೆ ಯಾವುದೇ ಸಾಂಬಾರಾಗಲಿ, ಅಂದರೆ ಈ ನಾನ್ ವೆಜ್ ಬಿಟ್ಟು, ಈ ಸೂಪರಾಗಿರುತ್ತೆ ಮಾತ್ರ ತುಪ್ಪ ಇದ್ದರೆ. ನಮ್ಮಪ್ಪನೂ ಆ್ಯಕ್ಚುಲಿ ತುಪ್ಪ ತಿಂತಾರೆ, ಬಟ್ ಕಡಿಮೆ, ಎಲ್ಲ ಅಪರೂಪಕ್ಕೆ ಹಾಕಿಸ್ಕೊತಾರೆ. ಆ್ಯಕ್ಚುಲಿ ಊಟ ಎಲ್ಲ ಆಯಿತು ಗೈಸ್. ಇವಾಗ ಕುತ್ಕೊಂಡು ಲಾಸ್ಟ್ ವ್ಲಾಗಿಗೆ ಕಮೆಂಟ್ಗಳಿಗೆ ಈಗ ಆನ್ಸರ್ ಮಾಡೋಣ. ಆ್ಯಕ್ಚುಲಿ ಲಾಸ್ಟ್ ವ್ಲಾಗಿಗೆ ಕಮೆಂಟ್ಸಲ್ಲಿ, ಅಂದರೆ ಕ್ವಶನ್ ಕಮೆಂಟ್ಸು ಸ್ವಲ್ಪ ಕಡಿಮೆನೇ ಇದ್ವು, ಬರೀ ಒಂದು ನಾಲ್ಕೈದು ಇದ್ವು ಅಷ್ಟೇ. ಈಗ ಏನೇನಂತ ನೋಡೋಣ. ಆ್ಯಕ್ಚುಲಿ ಒಬ್ಬರು ಚರಣ್ ಬಿ ಗೌಡ ಅನ್ನೋರು ಹಾಕೋರೆ, "Bro, I am from Mysuru, tomorrow I'll come Hassan, please send your location." Actually ಅದೇ ಲೊಕೇಶನ್ ಹೇಳ್ಬೋದಿತ್ತು, ಬಟ್ ನಾನೇ ಆ್ಯಕ್ಚುಲಿ ನಾಳೆ ಇರಲ್ಲ ಗುರು. ಅಕಸ್ಮಾತು ಈಗ ನೀವು ಬಂದರೆ ಇಲ್ಲಿ ನಿಮ್ಮ ಮನೆ ಹತ್ರಕ್ಕೆ ಬರ್ತೀರ ಅನ್ಕೊಳ್ಳಿ, ನಾನೇ ಇರಲ್ಲ. ನಾನೇ ಸ್ವಲ್ಪ ನಾಳೆ ಹೊರಗಡೆ ಹೋಗ್ತಿದ್ದೀನಿ. ಇನ್ನೊಂದು ದಿನ ಭೇಟಿ ಆಗೋಣ. ಇನ್ನೊಬ್ರು ಹಾಕಿದ್ದಾರೆ, ಹಾಸನ್ ಟು ಮಳಲಿ ಎಷ್ಟು ಕಿಲೋಮೀಟರ್ ಆಗುತ್ತೆ ಬ್ರೋ ಅಂತ. ಆ್ಯಕ್ಚುಲಿ ಹಾಸನ್ ಟು ಮಳಲಿ ಎಕ್ಸಾಕ್ಟ್ 25 ಕಿಲೋಮೀಟರ್ಸ್ ಆಗುತ್ತೆ, 25, 26. ಹೇಮಂತ್ ಹೇಮಂತ್ ಅನ್ನೋರು ಹಾಕಿದ್ದಾರೆ, ಬ್ರೋ ಅಪ್ಪು ನಿಮಗೆ ಏನಾಗಬೇಕು ಅಂತ. ಆ್ಯಕ್ಚುಲಿ ಅಪ್ಪು ನನಗೆ ಚಿಕ್ಕಪ್ಪ ಆಗಬೇಕು. ದೀಪು ಸುದೀಪ್ ಅಂತ ಇನ್ನೊಬ್ರು ಹಾಕಿದ್ದಾರೆ, ಅಪ್ಪು ಮತ್ತೆ ಆ ಚಿಕ್ಕ ಹುಡುಗಿ ನಿಂಗೆ ಏನಾಗಬೇಕು ಅಂತ. ಚಿಕ್ಕ ಹುಡುಗಿನ? ಮೋಸ್ಟ್ಲಿ ನೀವು ನಮ್ಮ ಚಿಕ್ಕತ್ತೆ ಬಗ್ಗೆ ಮಾತಾಡ್ತಿದ್ದೀರಾ ಅನ್ಸುತ್ತೆ. ಅದೇ ಹೇಳಿದ್ನಲ್ಲ, ಅಪ್ಪು ನನಗೆ ಚಿಕ್ಕಪ್ಪ ಆಗಬೇಕು, ಚಿಕ್ಕ ಹುಡುಗಿ ಅಂದರೆ ನಮ್ಮ ಚಿಕ್ಕತ್ತೆ, ನಮ್ಮ ಚಿಕ್ಕತ್ತೆನೇ ಆಗಬೇಕು. ಅಂದರೆ ನಮ್ಮ ಅತ್ತೆ ಅಲ್ವಾ, ಅವ್ರ ತಂಗಿ ಇವರು. ನಮ್ಮ ಅಪ್ಪು ಇಲ್ವಾ, ಅವನು ಅವ್ರ ಚಿಕ್ಕಮ್ಮನ ಮಗಳು, ಚಿಕ್ಕಮ್ಮನ ಮಗ. ಸೊ ತೇಜಸ್ ಅನ್ನೋರು ಹಾಕಿದ್ದಾರೆ, "Bro, which app do you use to edit vlog and make YouTube thumbnail?" Actually ನಾನು ವಿಡಿಯೋ ಎಡಿಟಿಂಗಿಗೆ ಯೂಸ್ ಮಾಡೋದು VN app, ತಮ್ನೈಲ್ಗೆ ಇದು ಪಿಕ್ಸಾರ್ಟ್ ಆ್ಯಪು, ಇಷ್ಟೇ ಯೂಸ್ ಮಾಡೋದು. ಸೊ ಗೈಸ್, ಇಷ್ಟ ಆಗಿತ್ತು ಕಮೆಂಟ್ಸ್ಗಳು. ಎಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ guys. Take care, tata, bye bye.